Hi friends, welcome to my channel. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಉಪ್ಪಿಟ್ಟು, ಅವಲಕ್ಕಿ, ಚುಮ್ಮರಿ ಅಂದ್ರೆ ಭಾಳ ಪ್ರೀತಿ ನೋಡ್ರಿ. ನಾಷ್ಟಾಕ್ಕೆ ದಿನಾ ಅವನ್ನ ಮಾಡಿಕೊಟ್ರು ಅವ್ರೇನು ಬೇಜಾರು ಮಾಡ್ಕೊಳ್ಳೋದಿಲ್ಲ ರೀ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ನಾ ಇವತ್ತು ಗಿರ್ಮಿಟ್ ಮಾಡತ್ತೇನೆ ರೀ. ಇಲ್ಲಿ ಒಂದು ಕಡಾಯಿ ಬಿಸಿ ಮಾಡಕ್ಕೆ ಇಟ್ಕೊಂಡು ಒಂದು 3 ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಒಂದು ಅರ್ಧ ಕಪ್ಪಷ್ಟು ಶೇಂಗಾ ಹಾಕ್ಕೊಂಡೇನಿ ರೀ. ಇವನು ಚಲೋ ಹೊತ್ತಿಗೆ ಹುರ್ಕೋಬೇಕ್ರಿ. ಶೇಂಗಾ ಎಲ್ಲ ಕ್ರಿಸ್ಪಿ ಆಗೋ ಥರ ಹುರ್ಕೋಬೇಕ್ರಿ. ಶೇಂಗಾ ಚಲೋತೆಗೆ ಹುರಿದ್ರನ ಟೇಸ್ಟ್ ಜಾಸ್ತಿ ಇರ್ತಾವೆ ರೀ. ಆಮೇಲೆ ಒಂದು ಸ್ವಲ್ಪ ಸಾಸ್ವಿನ ಜೀರಿಗೆನ ಹಾಕ್ಕೊಳತ್ತೀನಿ ರೀ. ಇದು ಚಟಪಟ ಅನ್ಬೇಕ್ರಿ. ಒಂದು ದೊಡ್ಡ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡೇನಿ ರೀ ಸಣ್ಣಗೆ. ಇದಕ್ಕೆ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿನ ಹಾಕೋಬೇಕ್ರಿ, ಅಂದ್ರನ ಗಿರ್ಮಿಟ್ ಚಲೋ ಆಕ್ಕಾವ್ರಿ. ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಬೆಂದ ಮೇಲೆ ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳತ್ತೇನೆ ರೀ. ಇದನ್ನು ಚಲೋ ತೆಗೆನ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಒಂದು ಗರಿ ಅಷ್ಟು ಕರಿಬೇವು ಹಾಕ್ಕೊಂಡು ಮತ್ತು ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕ್ರಿ. ಈಗ ಫ್ರೈ ಮಾಡೋ ಮುಂದೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇದಕ್ಕೆ ಟೇಸ್ಟ್ ಜಾಸ್ತಿ ಬರ್ತೈತೆ ನೋಡಿರಿ. ಮ್ಯಾಗೂ ಸ್ವಲ್ಪ ಹಾಕ್ಕೋಬೇಕು. ಈಗೂ ಸ್ವಲ್ಪ ಹಾಕ್ಕೊಂಡೇನಿ ರೀ ನಾನು. ಒಂದು ಅರ್ಧ ಚಮಚ ಆಗುವಷ್ಟು ಅರ್ಶಿಣ ಪುಡಿ ಹಾಕ್ಕೊಂಡೇನಿ ರೀ. ಇದನ್ನು ಚಲೋ ತೆಗೆನ ಮತ್ತು ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಇಲ್ಲಿ ಹುಣಸೆ ಹಣ್ಣು ಒಂದು ಅರ್ಧ ಲಿಂಬೆ ಹಣ್ಣಷ್ಟು ಹುಣಸೆ ಹಣ್ಣನ್ನು ನೆನೆ ಇಟ್ಕೊಂಡಿದ್ದೆ ರೀ. ಅದನ್ನು ಒಂದು ಅರ್ಧ ಬಟ್ಲು ಆಗುವಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಂಡೇನಿ ರೀ. ರಸ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಥರ ಅದು ಕುದಿಬೇಕ್ರಿ ಒಂದು ಸ್ವಲ್ಪ. ಆಮೇಲೆ ಇದು ಪುಟಾಣಿ ಹಿಟ್ಟು ರೀ. ಪುಟಾಣಿ ಹಿಟ್ಟು ಒಂದು ಸ್ವಲ್ಪ ಸಕ್ಕರೆ ಹಾಕಿ ಇದನ್ನು ಮಿಕ್ಸಿಗೆ ಹಾಕಿ ತೆಗೆದಿಟ್ಕೊಂಡಿದ್ದೆ ರೀ. ಒಂದು ಚಮಚ ಆಗುವಷ್ಟು ಒಗ್ಗರಣೆ ಒಳಗೆ ಹಾಕೊಂಬಿಡ್ಬೇಕ್ರಿ ಇದನ್ನು. ಅಂದ್ರೆ ನಾವು ಅಂಗಡ್ಯಾಗೆಲ್ಲ ತಿಂತೇವಲ್ರಿ ಗಿರ್ಮಿಟ್, ಅದೇ ಥರನ ಹಾಕಾವು ನೋಡ್ರಿ. ಹಂಗೆ ಒಂದು ಚಮಚ ಒಗ್ಗರಣೆ ಒಳಗೆ ಹಾಕೊಳ್ಳೋದ್ರಿಂದ ಆಮೇಲೂ ಹಾಕೋಬೇಕ್ರಿ. ಈಗ ಮೊದಲು ಒಂದು ಚಮಚ ಹಾಕೋಬೇಕು. ಹಾಕ್ಕೊಂಡು ಇವನ್ನ ಚಲೋ ತೆಗನ ಎಲ್ಲ ಚುಮ್ಮರಿಗೆ ಪಲ್ಯ ಎಲ್ಲ ಹತ್ಬೇಕ್ರಿ. ಅದು ಆ ರೀತಿ ಎಲ್ಲ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಉಳ್ದಿದ್ದೇನು ಪುಟಾಣಿ ಹಿಟ್ಟಿತ್ತಲ್ರಿ, ಅದನ್ನು ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೇವಲ್ರಿ ಒಗ್ಗರಣೆಗೆ ಚುಮ್ಮರಿನ, ಅದ್ರ ಮೇಲೆ ಒಂದು 4 ಚಮಚ ಆಗುವಷ್ಟು ಹಾಕೋಬೇಕ್ರಿ ಪುಟಾಣಿ ಹಿಟ್ಟು. ಆಮೇಲೆ ಕೊಬ್ಬರಿ ತುರಿ ಹಾಕ್ಕೊಳತ್ತೇನೆ ರೀ. ಒಂದು 4 ಚಮಚ ಆಗುವಷ್ಟು ಇದನ್ನು ಸಣ್ಣಗೆ ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳತ್ತೇನೆ ರೀ. ಮತ್ತೊಂದು ಮ್ಯಾಗ ಉಳ್ಳಾಗಡ್ಡಿ ಹೆಚ್ಚಿ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡೇನಿ ರೀ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೇನಿ ರೀ. ಇಷ್ಟ ನೋಡಿರಿ ಗಿರ್ಮಿಟ್ ಮಾಡೋದು ಭಾಳ ಈಸಿ ಅಂದ್ರೆ ಈಸಿ ಐತಿ. ಅಷ್ಟು ಟೇಸ್ಟೂ ಸೇಮ್ ಅಂಗಡ್ಯಾಗ ಅದು ತಿಂತೇವಲ್ರಿ ನಾವು ಗಿರ್ಮಿಟ್, ಅದೇ ಥರನ ಆಗಿರ್ತಾವೆ ರೀ. ಅಷ್ಟು ಚಲೋ ಆಗಿರ್ತಾವೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗಾಗ್ಯಾವಂತ ನನಗೆ ಕಾಮೆಂಟ್ ಮಾಡಿ ಹೇಳ್ರಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತಾನಂತ. Thank you so much.